ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. KKR ಬೌಲಿಂಗ್ಗೆ DC completely ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ ಗುರು. ಏನಾಯ್ತು ಅಂತಾನೆ ಗೊತ್ತಿಲ್ಲ. DCಗೆ 9 ವಿಕೆಟ್ನ ಕಳ್ಕೊಂಡ್ಬಿಟ್ರು ಗುರು ಮ್ಯಾಚ್ನಲ್ಲಿ. ಆಲ್ಮೋಸ್ಟ್ DC ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಗುರು ಈ ರೇಂಜ್ಗೆ, ಅದು ಈ ಸೀಸನ್ನಲ್ಲಿ ತತ್ತರಿಸಿ ಹೋಗಿದ್ದು. ಏನಾಯ್ತು DCಗೆ ಹೇಳೋಕೆ ಆಗಲಿಲ್ಲ ಗುರು. ಓಪನರ್ಸ್ ಇಬ್ರು ಕೂಡ 12-13 ರನ್ಸ್ಗೆ ಔಟ್ ಆಗ್ಬಿಡ್ತಾರೆ ಗುರು. ಸೊ ಪೃಥ್ವಿ ಶಾ ಅವರು ಏನಾಗ್ತಿದೆ ಗೊತ್ತಾಗ್ತಿಲ್ಲ ಗುರು. ಅವರು ಬೌಂಡ್ರೀಸ್ ನ ಹೊಡಿತಾ ಇದ್ದಾರೆ, ಬಟ್ ಅದನ್ನ ಬಿಗ್ ಸ್ಕೋರ್ ಆಗಿ ಕನ್ವರ್ಟ್ ಮಾಡ್ತಾ ಇಲ್ಲ. 4 ಬೌಂಡ್ರಿ 5 ಬೌಂಡ್ರಿ ಹೊಡೆದ್ಬಿಟ್ಟು ಔಟ್ ಆಗ್ಬಿಟ್ಟು ಹೋಗ್ತಾನೆ ಇರ್ತಾರೆ ಗುರು. ಈ ವ್ಯಕ್ತಿ ಅದನ್ನ ಕನ್ವರ್ಟ್ ಮಾಡಬೇಕು ಅನ್ನೋ ಆಸೆನೇ ಇಲ್ಲ ಅನ್ಸುತ್ತೆ ಇವ್ರಿಗೆ. ಆಲ್ಮೋಸ್ಟ್ ಸಿಂಗಲ್ ಟುಡಿ ಬಗ್ಗೆ ಈ ವ್ಯಕ್ತಿ ಯೋಚನೆ ಮಾಡ್ತಾರೋ ಇಲ್ವೋ ಅನ್ನೋದೇನೆ ನನಗೆ ಗೊತ್ತಾಗ್ತಾ ಇಲ್ಲ ಗುರು. ಇನ್ನು ಜೆ ಫರ್ಸರ್ MC ಗುರ್ಕ್ ಅವರು ಕೂಡ 12 ರನ್ ಹೊಡಿತಾರೆ 7 ಬಾಲ್ನಲ್ಲಿ, 1 4 1 6. ಎಂತ ಮ್ಯಾಚ್ ಆಗ್ತಾ ಇದೆ ಗುರು DC ಅವ್ರಿಗೆ. ಓಪನರ್ಸ್ ಇಬ್ರು ಕೂಡ ಕಂಪ್ಲೀಟ್ಲಿ ಆಫ್ ಆದ್ರೆ ಮಿಡಲ್ ಆರ್ಡರ್ಸ್ ನಲ್ಲಿ ಕಚ್ಕೊಳ್ಳೋರು ಯಾರಾದ್ರೂ ಬೇಕೇ ಬೇಕಲ್ವಾ? ಎ ಪೋರಲ್ ಮತ್ತೆ ಶಾಯ್ ಓಪ್ ಮೇಲೆ ಓಪ್ ಇತ್ತು, ಬಟ್ ಇವ್ರಿಬ್ರು ಕೂಡ ಓಪ್ನೆ ಉಳಿಸ್ಕೊಳ್ಳಿಲ್ಲ ಗುರು. ಇವ್ರು ಕೂಡ ನೆಲ ಕಚ್ಬಿಡ್ತಾರೆ. ಅದಾದ್ಮೇಲೆ ಬಂದಿದ್ದು ಪಂತ್ ಸ್ವಲ್ಪ ಮಟ್ಟಿಗೆ ಪ್ರತಿರೋಧ ತೋರಿಸ್ತಾರೆ ಅಂತ ಕಾಣಿದ್ರು ಕೂಡ ಚಕ್ರವರ್ತಿ ಬೌಲಿಂಗ್ ನಲ್ಲಿ ಶ್ರೇಯಸ್ ಅಯ್ಯರ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇವರು 20 ಬಾಲ್ನಲ್ಲಿ 27 ರನ್ ಹೊಡಿತಾರೆ, 2 4 1 6 ಅಷ್ಟೇನೆ ಗುರು. ಏನ್ ಮಾಡ್ತಿದ್ದಾರೆ ಗೊತ್ತಾಗ್ತಾನೆ ಇಲ್ಲ ಈ DC ತಂಡದ ಬ್ಯಾಟ್ಸ್ಮನ್ಗಳು. ಇನ್ನು ಅಕ್ಷರ್ ಪಟೇಲ್ 15 ಬಾಲ್ಗೆ 21, 2 4 ಗುರು. ಆಲ್ಮೋಸ್ಟ್ ಆಲ್ರೌಂಡರ್ಗಳು ಸ್ವಲ್ಪ ಇವ್ರನ್ನ ಕಾಪಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಟಿ ಸ್ಟಬ್ಸ್ ಇವರು ಸ್ವಲ್ಪ ಮಟ್ಟಿಗೆ ಉಳಿಸ್ಕೊಟ್ಟಿದ್ದಾರೆ ಗುರು ಅಂತ ಹೇಳೋಣ ಅಂತ ಅನ್ಕೊಂಡ್ರೆ ಸ್ಟಬ್ಸ್ ಅವರು ಫುಲ್ಲು ಮೂಕ ಸ್ತಬ್ಧರ್ ಆಗೋಗ್ಬಿಡ್ತಾರೆ ಗುರು. ಇವ್ರನ್ನ ಬಿಟ್ರೆ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಇನ್ ಯಾರು ಅಂತ ನೋಡೋದಾದ್ರೆ ಕುಲ್ದೀಪ್ ಯಾದವ್ ಅವರು ಗುರು. 26 ಬಾಲ್ನಲ್ಲಿ 35 ರನ್, 5 4 1 6 ಹೊಡೆದ್ಬಿಟ್ಟು DC ಅವರ ಒಂದು 153 ಪ್ಲಸ್ ಒಂದು ಚಾಲೆಂಜಿಂಗ್ ಸ್ಕೋರ್ನ ಹಾಕೊಡ್ತಾರೆ ಗುರು. ಬಟ್ ಈ ಚಾಲೆಂಜಿಂಗ್ ಸ್ಕೋರ್ ಕೂಡ ಬರ್ತಾ ಇರಲಿಲ್ಲ ಗುರು. ಎಲ್ಲ ಕ್ಯಾಚ್ನ ಕನ್ವರ್ಟ್ ಮಾಡಿದ್ದಾರೆ. KK ಅವರು ಸಾಕಷ್ಟು ಕ್ಯಾಚ್ನ ಬಿಡ್ತಾರೆ. ಸೊ ಆ ಕ್ಯಾಚ್ ಏನಾದ್ರು ಕನ್ವರ್ಟ್ ಮಾಡಿತ್ತು ಅಂತ ಆಗಿದ್ರೆ ಖಂಡಿತ ಇಷ್ಟು ಸ್ಕೋರ್ ಕೂಡ ಬರ್ತಾ ಇರಲಿಲ್ಲ. ಸಾಕಷ್ಟು ಕ್ಯಾಚ್ಗಳನ್ನ ಡ್ರಾಪ್ ಔಟ್ ಮಾಡ್ತಾರೆ. ಸೊ ಕುಲ್ದೀಪ್ ಯಾದವ್ ಅವರು ಒಬ್ಬರೇ ಗುರು 35 ರನ್ನ ಹೊಡೆದಿದ್ದು. KK ಅವರವರ ಬೌಲಿಂಗ್ ಡಿಪಾರ್ಟ್ಮೆಂಟ್ನ ನೋಡೋದಾದ್ರೆ ಎಂ ಸ್ಟಾರ್ಕ್ 3 ಓವರಲ್ಲಿ 43 ರನ್ ಕೊಟ್ಟು 1 ವಿಕೆಟ್ನ ತಗೊಂಡ್ರೆ, ಅರೋರಾ ಅವರು 2 ವಿಕೆಟ್ನ ತಗೊಳ್ತಾರೆ, ಹರ್ಷಿತ್ ರಾಣಾ 2 ವಿಕೆಟ್, ನರೈನಿ 1 ವಿಕೆಟ್, ವರುಣ್ ಚಕ್ರವರ್ತಿ 3 ವಿಕೆಟ್, ಆಂಡ್ರೆ ರಜುಲ್ ಬಿಟ್ರೆ ಇನ್ನು ಬೌಲಿಂಗ್ ಮಾಡಿದವರು ಪ್ರತಿಯೊಬ್ಬರು ಕೂಡ ಈ ಮ್ಯಾಚ್ ನಲ್ಲಿ ವಿಕೆಟ್ ನ ತಗೊಂಡಿದ್ದಾರೆ KKR ತಂಡದ ಪರವಾಗಿ. ಬಟ್ KKR ತಂಡದ ಬ್ಯಾಟಿಂಗ್ ವಿಭಾಗನ ನೋಡೋದ್ರೆ ಓಪನಿಂಗ್ ಬಂದಂತ ಸ್ಲಾಟ್ ಅವರು, ಇದು ನನ್ನ ಸ್ಲಾಟ್ ಅಪ್ಪ, ನಾವು ಹಾಕಿದ್ರೆ ಹೊಡಿತಾನೆ ಇರ್ತೀವಿ, ನೀವು ಚಚ್ಚಿಸ್ಕೊತಾ ಇರ್ಬೇಕು ಅಷ್ಟೇನೆ, ನಾವು ಗುಮ್ಮೋಕ್ ರೆಡಿ ಆಗಿದ್ದೀವಿ ಅಂತ ಹೇಳ್ಕೊಂಡು 33 ಬಾಲ್ನಲ್ಲಿ 68 ರನ್, 7 4 5 6, 206 ಸ್ಟ್ರೈಕ್ ರೇಟ್ ಹಾಕೊಂಡು ರುಬ್ಬಿಟ್ಟಿದ್ದಾರೆ ಗುರು. ಇನ್ನು ನರೇನಿ ಅಂತೂ ಕೇಳೋಂಗೆ ಇಲ್ಲ. ಅವ್ರು ಹೊಡೆದ್ರೆ ಹೊಡಿತೀನಿ, ಇಲ್ಲ ಹೋಗ್ತಾ ಇರ್ತೀನಿ ಅಂತ 10 ಬಾಲ್ಗೆ 15 ರನ್ ಹೊಡೆದ್ಬಿಟ್ಟು ಸುಮ್ಮನೆ ಹೊಂಟು ಹೋಗ್ಬಿಟ್ಟಿದ್ದಾರೆ ಗುರು. ಇನ್ನು ರಿಂಕು ಸಿಂಗ್ ಅವ್ರನ್ನ ಯಾವಾಗಲೂ ಡೆತ್ತಲ್ಲಿ ಯೂಸ್ ಮಾಡ್ತಿದ್ರು. ಬಟ್ ರನ್ ಕಮ್ಮಿ ಇರೋ ಕಾರಣ ಹೋಗಪ್ಪ ಮೇಲ್ಗಡೆ ಒಂದು ಸ್ವಲ್ಪ ಪ್ರಮೋಟ್ ಮಾಡಿ ಮೂರನೇ ಸ್ಥಾನಕ್ಕೆ ಕಳಿಸಿದ್ದಾರೆ. ಬಟ್ ಅಷ್ಟು ವರ್ಕ್ ಆಗಲಿಲ್ಲ. ಫಸ್ಟ್ ಟೈಮ್ ಒಂದ್ಸಲ ಫೇಲ್ಯೂರ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗದೆ. Shreyas ಅಯ್ಯರ್ 23 ಬಾಲ್ನಲ್ಲಿ 33 ರನ್, 3 4 1 6. ಹಾಗೂ ವೆಂಕಟೇಶ್ ಅಯ್ಯರ್ 26 ರನ್, 23 ಬಾಲ್ನಲ್ಲಿ 2 4 1 6. ಆಲ್ಮೋಸ್ಟ್ ಇಬ್ಬರು ಕೂಡ 143 ಸ್ಟ್ರೈಕ್ ರೇಟ್ನಲ್ಲಿ ಶ್ರೇಯಸ್ ಅಯ್ಯರ್ ಆಡಿದರೆ, 113 ಸ್ಟ್ರೈಕ್ ರೇಟ್ನಲ್ಲಿ ಆಡಿದ್ದು ವೆಂಕಟೇಶ್ ಅಯ್ಯರ್. ಬಟ್ ಈ ಮ್ಯಾಚ್ನಲ್ಲಿ ಸ್ವಲ್ಪ ವಿಕೆಟ್ ಸಿಕ್ಕಿದ್ದು, ಚೆನ್ನಾಗಿ ಬೌಲಿಂಗ್ ಮಾಡಿದ್ದು DC ತಂಡದ ಪರವಾಗಿ ಅಂದರೆ ಅದು ಅಕ್ಷರ್ ಪಟೇಲ್ ಅವರು ಒಬ್ಬರೇನೆ. 4 ಓವರ್ನಲ್ಲಿ 25 ರನ್ ಕೊಟ್ಟು 2 ವಿಕೆಟ್ನ ತಗೊಂಡ್ರೆ, ಎಲ್ ವಿಲಿಯಮ್ಸನ್ ಅವರು 1 ವಿಕೆಟ್ನ ತಗೊಳ್ತಾರೆ. ಬಟ್ 157 ರನ್ ಟಾರ್ಗೆಟ್, 157 ಇಲ್ಲ ಗುರು, 153 ರನ್ ಟಾರ್ಗೆಟ್ನ ಕೇವಲ 16.3 ಓವರಲ್ಲೇ ಹೊಡೆದಾಕೋದು KKR ತಂಡ ಗುರು. 157 ರನ್ ಹೊಡೆದು ಬಿಸಾಕ್ತಾರೆ ಗುರು, ಕೇವಲ 3 ವಿಕೆಟ್ನ ಕಳ್ಕೊಂಡು. ಸೊ ಕರೆಕ್ಟಾಗಿ ಇವರು ಬ್ಯಾಟಿಂಗ್ನೇ ಆಡಿದಿದ್ರೆ, ರಿಂಕು ಸಿಂಗ್ ಏನಾದ್ರು ಪ್ರಮೋಟ್ ಮಾಡಲಿಲ್ಲ ಅಂದಿದ್ರೆ ಅದು 2 ವಿಕೆಟ್ ಆಗಿದ್ರು ಆಗಿರ್ತಿತ್ತು, ಹೇಳೋದಿಕ್ ಆಗೋದಿಲ್ಲ. ಸೊ ನಿಮ್ಗೆ ಅನಿಸುತ್ತೆ ಈ ಮ್ಯಾಚ್ ಬಗ್ಗೆ? ನಿಮ್ಮ ಫೇವ್ರೇಟ್ ಪ್ಲೇಯರ್ ಯಾರು? ಈ ಮ್ಯಾಚ್ನಲ್ಲಿ ನಿಮಗೆ ಇಂಪ್ಯಾಕ್ಟ್ ಮಾಡಿದಂಥ ಪ್ಲೇಯರ್ ಯಾರು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Tata, bye bye, see you.